ಹಣ ಸಿಗುತ್ತೆ ಅಂತ ಆದರೆ ಜನ ಯಾವ ಕೆಲಸ ಮಾಡಲು ರೆಡಿ ಇರ್ತಾರೆ. ಈಗಿನ ಕಾಲದಲ್ಲಿ ಚಿತ್ರ ವಿಚಿತ್ರ ಜಾಬ್ ಆಫರ್ಗಳು ಬರ್ತಾ ಇರ್ತವೆ. ಅದರಲ್ಲಿ ಯಾವ ಸತ್ಯ ಯಾವ್ದು ಮೋಸ ಅನ್ನೋದು ತಿಳಿಯೋದು ಬಹಳ ಕಷ್ಟ. ಈಗ ಬಿಹಾರದಲ್ಲೊಂದು ಕೆಲಸದ ಜಾಹೀರಾತು ಸದ್ದು ಮಾಡ್ತಾ ಇದೆ. ಮಕ್ಕಳಾಗದ ಮಹಿಳೆಯನ್ನ ಪ್ರೆಗ್ನೆಂಟ್ ಮಾಡಿ ಹಣ ಗಳಿಸಿ ಅನ್ನೋದು ಕೆಲಸದ ಟ್ಯಾಗ್ ಲೈನ್. ಬಿಹಾರದ ಮೂಲೆ ಮೂಲೆಗಳಲ್ಲಿ ಈ ಜಾಹೀರಾತನ್ನ ನೀವು ನೋಡಬಹುದು. ಮಹಿಳೆಯನ್ನ ಪ್ರೆಗ್ನೆಂಟ್ ಮಾಡುವ ಕೆಲಸಕ್ಕೆ ಜನರ ನೇಮಕ ಮಾಡಿಕೊಳ್ಳಲಾಗ್ತದೆ. ಕೆಲಸ ಸಕ್ಸಸ್ ಆಗಿ ಗರ್ಭ ಧರಿಸಿದ್ರೆ ಉದ್ಯೋಗಿಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐದು ಲಕ್ಷ ರೂಪಾಯಿ ನೀಡಲಾಗುತ್ತದೆ. ಹೌದಾ? ಎಲ್ಲಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂದ್ರ ಎಲ್ಲ ಹೇಳ್ತೀನಿ. ಅದರಿಂದ ಏನಾಯ್ತು ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಮಹಿಳೆಯನ್ನ ಪ್ರೆಗ್ನೆಂಟ್ ಮಾಡುವ ಕೆಲಸಕ್ಕೆ ಜನರ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲಸ ಸಕ್ಸಸ್ ಆಗಿ ಗರ್ಭ ಧರಿಸಿದ್ರೆ ಉದ್ಯೋಗಿಗೆ ಒಂದಲ್ಲ ಎರಡಲ್ಲ ಐದು ಲಕ್ಷ ರೂಪಾಯಿ ನೀಡಲಾಗುತ್ತೆ. ಒಂದ್ ವೇಳೆ ಮಹಿಳೆ ಮಕ್ಕಳನ್ನ ಪಡೆಯಲು ವಿಫಲರಾದ್ರೂ ಉದ್ಯೋಗಿಗೆ ನಷ್ಟವಿಲ್ಲ, ಆತನಿಗೆ ಕಂಪನಿ ಐವತ್ತು ಸಾವಿರ ನೀಡುತ್ತೆ ಅನ್ನೋ ಆಡ್ ಬಂದಿದೆ. ಈ ಆಫರ್ ನೋಡ್ತಿದ್ದಂಗೆ ಜನರು ಫೋನ್ ಕರೆ ಮಾಡಲು ಶುರು ಮಾಡಿದ್ದಾರೆ. ಹಣ ಗಳಿಸುವ ಆಸೆಗೆ ಬಿದ್ದವರಿಗೆ ಮುಂದೇನಾಗುತ್ತೆ ಎನ್ನುವ ಕಲ್ಪನೆ ಕೂಡ ಇರಲಿಲ್ಲ. ಕೆಲಸಕ್ಕೆ ಸೇರ್ಬೇಕು ಅಂದ್ರೆ ಮೊದಲು ಅರ್ಜಿ ಭರ್ತಿ ಮಾಡಬೇಕಿತ್ತು. ಫಾರ್ಮ್ ಭರ್ತಿಗೆ ಕಂಪನಿ ಹಣ ಪಡೆದಿದೆ, ನಂತರ ಕಾಲ್ ಬ್ಯಾಕ್ ಮಾಡಿದೆ. ಅನೇಕ ಜನರು ಇವರ ಮೋಸದ ಜಾಲಕ್ಕೆ ಬಿದ್ದಿದ್ದಾರೆ. ಕೆಲವರು ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ದೂರಿನ ಮೇರೆಗೆ ವಿಚಾರಣೆ ಕೈಗೊಂಡ ಪೊಲೀಸ್ ಕೈಗೆ ಖದೀಮರು ಸಿಕ್ಕಿಬಿದ್ದಿದ್ದಾರೆ. ಬಿಹಾರದ ಹಳ್ಳಿಯಲ್ಲಿದ್ದ ಮೂವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಣ ಮಾಡುವ ಅವರ ಪ್ಲಾನ್ ನೋಡಿ ಪೊಲೀಸರು ಕೂಡ ಶಾಕ್ ಆಗಿದ್ದಾರೆ. ಸೈಬರ್ ಕ್ರೈಮ್ ಆರೋಪದಡಿ ಇವರನ್ನ ಬಂಧಿಸಲಾಗಿದೆ. ಇವರ ಜಾಲ ಬಿಹಾರಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಬೇರೆ ಬೇರೆ ರಾಜ್ಯದ ಜನರಿಗೂ ಕರೆ ಮಾಡಿ ಕೆಲಸದ ಆಫರ್ ಅನ್ನ ನೀಡಿದ್ರು. ಮಕ್ಕಳಿಲ್ಲದ ಮಹಿಳೆಯರಿಗೆ ಮಕ್ಕಳನ್ನ ನೀಡೋದೇ ಉದ್ಯೋಗಿಯ ಕೆಲಸ, ಅದಕ್ಕೆ ಸಂಬಳ ನೀಡಲಾಗುವುದು ಎಂದು ಆರೋಪಿಗಳು ಜನರನ್ನ ನಂಬಿಸ್ತಾ ಇದ್ರು. ಐದು ಲಕ್ಷದ ಆಸೆಗೆ ಬಿದ್ದು ಜನ ಒಪ್ಪಿಕೊಳ್ತಾ ಇದ್ರು. ಆ ನಂತರ ವ್ಯಕ್ತಿಗೆ ಅರ್ಜಿಯನ್ನ ನೀಡಲಾಗ್ತಾ ಇತ್ತು. ಫಾರ್ಮ್ ಭರ್ತಿ ವೇಳೆ ಐನೂರರಿಂದ ಇಪ್ಪತ್ತು ಸಾವಿರದವರೆಗೂ ಹಣವನ್ನ ಅವರು ವಸೂಲಿ ಮಾಡಿದ್ರು. ಆನ್ಲೈನ್ನಲ್ಲಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದ್ದಂತೆ ಫೋನ್ ಸ್ವಿಚ್ ಆಫ್ ಆಗ್ತಾ ಇತ್ತು. ಇವರು ಅನೇಕ ಕಡೆ ಜಾಹೀರಾತು ಫಲಕ ಹಾಕಿದ್ರು. ಅದನ್ನ ನೋಡಿದ ಜನರೇ ಫೋನ್ ನಂಬರ್ಗೆ ಕರೆ ಮಾಡಿ ಮೋಸದ ಜಾಲಕ್ಕೆ ಬಿದ್ದಿದ್ದಾರೆ. ಪೊಲೀಸರು ಆರೋಪಿಗಳಿಂದ ಆರು ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಸಾಕಷ್ಟು ಸಾಕ್ಷಿ ಸಿಕ್ಕಿವೆ. ಇದರಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷಗಳ ಆರೋಪಿಗಳು ಜನರನ್ನ ಮೋಸಗೊಳಿಸಿ ಹಣ ಸಂಪಾದನೆ ಮಾಡಿದ್ದಾರೆ. ಟೀಮ್ನಲ್ಲಿದ್ದ ರಾಹುಲ್ ಕುಮಾರ್ಗೆ ಹತ್ತೊಂಬತ್ತು ವರ್ಷ ವಯಸ್ಸಾದ್ರೆ ಬೋಲಾ ಕುಮಾರ್ ಹಾಗೂ ಪಂಕಜ್ ಕುಮಾರ್ಗೆ ಇಪ್ಪತ್ತು ವರ್ಷ ವಯಸ್ಸು. ಈ ಜಾಲ ವಿಸ್ತಾರವಾಗಿದ್ದು ಅದರ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ಯಾವುದಕ್ಕೂ ನೀವು ಹುಷಾರಾಗಿರಿ. ನಮಸ್ಕಾರ.